ಹಾಯ್ ಎಲ್ರಿಗೂ ನಮಸ್ಕಾರ. Welcome back to my channel Ramya lifestyle Kannada vlog. ನಾನು ರಮ್ಯಾ. ನಾನಿವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇರೋದು, ಮೊದಲನೇದಾಗಿ ನಾವು ಹೋಟೆಲ್ ಚೇತನ್ಗೆ ಬಂದಿದ್ದೀವಿ. ಈ ಹೋಟೆಲ್ ಇರೋದು ನಿವೇದಿತಾ ನಗರಿಂದ, ನಿವೇದಿತಾ ಪಾರ್ಕ್ ಇಂದ ಸ್ವಲ್ಪ ಮುಂದೆ ಬಂದ್ರೆ ಆಪೋಸಿಟ್ ಅಲ್ಲೇ ನಿಮ್ಗೆ ಕಾಣಿಸುತ್ತೆ ಹೋಟೆಲ್ ಚೇತನ್ ಅಂತ. ಇದು ನಾನ್ ವೆಜ್ ಹೋಟೆಲ್ ಆಗಿರುತ್ತೆ. ನಿಮ್ಗೆ ಬೆಳಗ್ಗೆಯಿಂದನೇ ನಾನ್ ವೆಜ್ ಸರ್ವ್ ಮಾಡ್ತಾರೆ. ಬೆಳಗ್ಗೆನೆ ನಿಮ್ಗೆ ಕಾಲ್ ಸೂಪು, ಇಡ್ಲಿ, ನಾಟಿ ಕೋಳಿ ಕರಿ, ಚಿಕನ್ ಚಾಪ್ಸು, ಮಟನ್ ಚಾಪ್ಸು ಎಲ್ಲ ಬೆಳಗ್ಗೆನೆ ನಿಮ್ಗೆ ಸಿಗ್ತಾ ಹೋಗುತ್ತೆ. ಹಾಗೇನೆ ತುಂಬಾನೇ ಟೇಸ್ಟಿಯಾಗಿ ಹೈಜೆನಿಕ್ ಆಗಿ ಮಾಡ್ತಾರೆ. ನಾನು ಎರಡನೇ ಸಲ ಈ ಹೋಟೆಲ್ದು ವಿಡಿಯೋನ ಶೇರ್ ಮಾಡ್ಕೋತಾ ಇರೋದು. ನಮಗೆ ತುಂಬಾನೇ ಇಷ್ಟ ಆಗಿದೆ ಹೋಟೆಲ್ಲು. ಹಾಗೇನೆ ರೀಸನಬಲ್ ಪ್ರೈಸಲ್ಲಿ ತುಂಬಾನೇ ಟೇಸ್ಟಿಯಾಗಿ ಸರ್ವ್ ಮಾಡ್ತಾರೆ. ನಾವು ಅವತ್ತು ಮಾರ್ನಿಂಗೇ ಹೋಗಿದ್ವಿ, ಒಂದು 8, 8:30 ಹಂಗೆ ಹೋಗಿದ್ವಿ. ಒಂದೊಂದು ಕಾಲು ಸೂಪನ್ನು ತೊಗೊಂಡಿದ್ದೀವಿ, ಹಾಗೆಯೇ ಇಡ್ಲಿಯನ್ನು ತೊಗೊಂಡಿದ್ದೀವಿ, ನಾಟಿ ಕೋಳಿ ಕರಿಯನ್ನು ತೊಗೊಂಡಿದ್ದೀವಿ, ಸಮು ಬಿರಿಯಾನಿ ರೈಸನ್ನು ತೊಗೊಂಡಿದ್ದಾನೆ. ಎಲ್ಲ ಕೂಡ ಟೇಸ್ಟಿಯಾಗಿ ಮಾಡಿರ್ತಾರೆ.
ಬ್ಲೌಸಿಗೆ ವರ್ಕ್ ಮಾಡಿಸಿದ್ದೀನಿ ಅಂತ ಹೇಳಿದೆ. ನಾನು white colour cream mix white ಕಲರ್ದು ಬ್ಲೌಸ್ ಪೀಸನ್ನು ತೊಗೊಂಡಿದ್ದೆ. HKGN ಫ್ಯಾಬ್ರಿಕ್ಸಲ್ಲಿ ತೊಗೊಂಡಿದ್ದೆ. ಅದಕ್ಕೆ ಸಿಂಪಲ್ಲಾಗಿ ವರ್ಕ್ ಮಾಡಿಸಿದ್ದೀನಿ. ಮೀನಾ ಬಜಾರಲ್ಲಿ ಮಾಡಿಸಿದ್ದು. ಇದಕ್ಕೆ 1000 ರುಪೀಸ್ ನಾನು ಪೇ ಮಾಡಿರೋದು. ನಾನು ಬೇರೆ ಥರನೇ ಅಂದ್ಕೊಂಡಿದ್ದೆ. ನಾನು ಹೇಳೋ ಥರ ಮಾಡ್ಸೋಕ್ಕೋದ್ರೆ ತುಂಬಾ ಕಾಸ್ಟ್ಲಿ ಆಗುತ್ತೆ. ಆಲ್ಮೋಸ್ಟ್ ಒಂದು 2,000-2,500 ಆಗುತ್ತೆ. ಹಾಗಾಗಿ ನಾನು ಅವ್ರ ಹತ್ರ ಅರ್ಧ ಮಾಡಿಸಿ ನಾನು ಅರ್ಧ ಮಾಡ್ಕೊಳ್ಳೋಣ ಅಂತ ಹೇಳಿ ಈಗ 1000 ರುಪೀಸ್ ಕೊಟ್ಟು ನಾನು ನೆಕ್ ಡಿಸೈನನ್ನು ಮಾಡಿಸಿದ್ದೀನಿ. ಇದು ಬ್ಯಾಕ್ ನೆಕ್ ಬರುತ್ತೆ, ಇಲ್ಲಿ ಫ್ರಂಟ್ ನೆಕ್ ಬರುತ್ತೆ. ವರ್ಕ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಥ್ರೆಡ್ ವರ್ಕ್ ಮಾಡಿದ್ದಾರೆ, ಹಾಗೆಯೇ ಸ್ಟೋನ್ ವರ್ಕ್ ಮತ್ತು ಬೀಡ್ಸ್ ವರ್ಕನ್ನು ಮಾಡಿದ್ದಾರೆ. ಸ್ಲೀವ್ಸ್ ಬಂದು ನಮಗೆ ಎಲ್ಬೋ ಸ್ಲೀವ್ಸ್ವರೆಗೂ ಮಾಡಿಸಿದ್ದೀನಿ. ಸಿಂಪಲ್ಲಾಗಿ ಮಾಡಿಸಿದ್ದೀನಿ. ಕೆಳಗಡೆ ಒಂದು ಲೈನ್ ಬರುತ್ತೆ, ಹಾಗೆಯೇ 3 ಡಾಟೆಡ್ ಕೊಟ್ಟಿದ್ದಾರೆ. ಸಿಂಪಲ್ಲಾಗಿ ಮಾಡಿಕೊಟ್ಟಿದ್ದಾರೆ. ಇಷ್ಟಕ್ಕೆ ನಿಮಗೆ 1000 ರುಪೀಸನ್ನು ಪೇ ಮಾಡಬೇಕಾಗತ್ತೆ. ಈ ಥರ ವರ್ಕ್ ಮಾಡಿಸೋದಕ್ಕೆ ನಾವು 1000 ಪೇ ಮಾಡಬೇಕಾಗತ್ತೆ. ಆ್ಯಕ್ಚುಲಿ 1000ಗೆ ಇನ್ನೂ ಕಮ್ಮಿ ಹೇಳಿದರು. ನಾನು ಸ್ವಲ್ಪ ಇದೆಲ್ಲ ಇಂಪ್ರೂವೈಸ್ ಮಾಡಿಸ್ ಮತ್ತು ಹಿಂದೆಗಡೆ ನಾವು ನಾಟ್ ಹಾಕ್ಸ್ಕೋತೀವಲ್ಲ, ಗೊಂಡೆ ಅಂತ ಹೇಳ್ತಾರೆ, ಅದನ್ನು ಎಕ್ಸ್ಟ್ರಾ ಇತ್ತು, ಅದು ಬೇಡ ಅಂತ ಹೇಳಿ ತೆಗೆಸ್ದೆ. ನಾನು ಅದೇನು ಹಾಕ್ಕೊಳ್ಳೋದಿಲ್ಲ. ಮತ್ತು ಸ್ಲೀವ್ಸಿಗೆ ಒಂದು ಬುಟ್ಟ ಬರುತ್ತೆ, ಆ ಬುಟ್ಟ ಬೇಡ ಅಂತ ಹೇಳಿ ಇದು ಸ್ಲೀವ್ಸ್ದು ಕೆಳಗಡೆ ಲೈನ್ ಸ್ವಲ್ಪ ಹೈಲೈಟ್ ಮಾಡಿಸ್ದೆ. ಮತ್ತು ಇದು ಸ್ವಲ್ಪ ಡಿಸೈನು ಸ್ವಲ್ಪ ಥ್ರೆಡ್ ವರ್ಕ್ ಮಾಡಿಸಿದ್ದೀನಿ. ಹಾಗಾಗಿ 1000 ರುಪೀಸನ್ನು ತೊಗೊಂಡಿದ್ದಾರೆ. ಇದಕ್ಕೆ ನಾನು ಸ್ವಲ್ಪ ವರ್ಕೆಲ್ಲ ಮಾಡ್ತೀನಿ, ಅದನ್ನು ನಾನು ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೋತೀನಿ. ಏನೆಲ್ಲ ವರ್ಕ್ ಮಾಡ್ತೀನಿ ಅನ್ನೋದನ್ನು ತೋರಿಸ್ತೀನಿ. ನಾನು ಹೇಳಿದೆ, ನಾನು ವರ್ಕ್ ಮಾಡೋ ಥರ ಮಾಡಿಸ್ಬೇಕು ಅಂದರೆ 2,500 ಆಗುತ್ತೆ ಅಂತ. ಅದಕ್ಕೂ ಹೆಬೋ ತಗೊಳ್ಳೋರು ಇದ್ದಾರೆ.
ನನಗೆ ಅದು ಎಷ್ಟು ಖರ್ಚಾಯಿತು, ಎಷ್ಟು ಕಡಿಮೆ ಖರ್ಚಲ್ಲಿ ಎಷ್ಟು ಬೇಗ ಕಡಿಮೆ ಟೈಮಲ್ಲಿ ನಾನು ವರ್ಕ್ ಮಾಡಿಕೊಂಡೆ ಅನ್ನೋದನ್ನು ಕೂಡ ನಿಮಗೆ ತೋರಿಸ್ತೀನಿ, ನೋಡ್ತಾ ಹೋಗಿ.
ಈಗ ನಾನು ಹೇಗೆಲ್ಲ ವರ್ಕ್ ಮಾಡ್ಕೋತೀನಿ ಅಂತ ತೋರಿಸ್ತಾ ಹೋಗ್ತೀನಿ. ಇದು ಸಣ್ಣ ನೀಡಲ್ ಬರುತ್ತೆ ನಿಮಗೆ. ಅದಕ್ಕೆ ನಾನು ಗೋಲ್ಡನ್ ಕಲರ್ ಥ್ರೆಡನ್ನು ತೊಗೊಂಡಿದ್ದೀನಿ. ಒಂದೆಳೆ ಪೋಣಿಸ್ಕೊಂಡು ಅದನ್ನು ಎರಡೆಳೆ ಮಾಡಿಕೊಂಡು ಗಂಟು ಹಾಕೋಬೇಕು. ನೆಕ್ಸ್ಟ್ ನಾನು ಮೀನಾ ಬಜಾರಲ್ಲಿ ಹೋಲ್ಸೇಲ್ದು ವರ್ಕ್ ಮೆಟೀರಿಯಲ್ ಸಿಗೋ ಶಾಪ್ ಎಲ್ಲಿದೆ ಅಂತ ತೋರಿಸಿದ್ದೀನಿ. ಅಲ್ಲಿಂದ ನಾನು ಇದು ಬೀಡ್ಸ್ಗಳನ್ನು ತಂದಿದ್ದೀನಿ. ಹ್ಯಾಂಗಿಂಗ್ ಬೀಡ್ಸ್ಗೆ ನಾನು 2 ರುಪೀಸ್ ಕೊಟ್ಟಿರೋದು. ಎರಡು ಹ್ಯಾಂಡ್ಸಿಗೆ ನಿಮಗೆ 70 ಬೀಡ್ಸ್ ಬೇಕಾಗುತ್ತೆ, 140 ರುಪೀಸ್ ಆಗುತ್ತೆ. ಮತ್ತೆ ಸಣ್ಣ ಬೀಡ್ಸ್ ಅನ್ನ ತಗೊಂಡಿದ್ದೀನಿ. ಇದು ಒಂದು ಬಂಚ್ ಲೆಕ್ಕದಲ್ಲಿ ಸಿಗುತ್ತೆ, 40 ರುಪೀಸ್ ಒಂದು ಬಂಚು. ಒಂದು ಬಂಚ್ ತಗೊಂಡ್ರೆ ನಿಮಗೆ ಒಂದು 5-6 ಬ್ಲೌಸ್ಗಳಿಗೆ ಹಾಕ್ಬೋದು, ಅಷ್ಟಾಗುತ್ತೆ. ನಾನು ಒಂದು ಬಂಚನ್ನು ತಗೊಂಡಿದ್ದೀನಿ. ಈಗ ಇಲ್ಲಿ ಪೋಣಿಸ್ಕೊಳ್ಳೋದನ್ನ ತೋರಿಸ್ತಾ ಇದ್ದೀನಿ. ಫಸ್ಟು ನಮ್ಮ ಬ್ಲೌಸ್ಗೆ ಚುಚ್ಕೊಂಡು ತಗೊಂಡು ಅದಾದಮೇಲೆ 3 ಬೀಡ್ಸನ್ನು, ಸಣ್ಣ ಬೀಡ್ಸನ್ನು ಹಾಕೋಬೇಕು. ನೀವು ಅಬ್ಸರ್ವ್ ಮಾಡಿದ್ರೆ ಗೊತ್ತಾಗುತ್ತೆ. 3 ಬೀಡ್ಸನ್ನು ಫಸ್ಟ್ ಹಾಕೊಂಡು ಅದಾದಮೇಲೆ ಹ್ಯಾಂಗಿಂಗ್ ಬೀಡ್ಸನ್ನು ಹಾಕೊಂಡು ಮತ್ತೆ ರಿಟನ್ನು ನೀವು 3 ಬೀಡ್ಸ್ ಒಳಗೆ ಸೂಜಿಯನ್ನು ತಗೊಂಡು ಬ್ಲೌಸ್ಗೆ ಚುಚ್ಕೊಂಡ್ರೆ ಲಾಕ್ ಆಗುತ್ತೆ. ನೆಕ್ಸ್ಟ್ ನೀವು ಬ್ಲೌಸಿಂದ ಹಾಕೊಂತ ಬರ್ಬೋದು. ಒಂದೊಂದು ಪಕ್ಕ ಪಕ್ಕಕ್ಕೆ ನೀವು ಮಾರ್ಕ್ ಮಾಡ್ಕೊಳ್ಳಿ. 35 ಅಂದರೆ ಒಂದು ಹ್ಯಾಂಡ್ಸಿಗೆ 35 ಬರುತ್ತೆ. ಕರೆಕ್ಟಾಗಿ ಮಧ್ಯದಲ್ಲಿ ಒಂದು ಹಾಕೊಂಡ್ರೆ ನಿಮಗೆ ಲೆಫ್ಟಿಗೆ 17, ರೈಟ್ಗೆ 17 ಬರುತ್ತೆ. ಈಗ ನಾನು ತೋರಿಸ್ತಾ ಇದ್ದೀನಿ ನೋಡಿ. ಫಸ್ಟು ಬ್ಲೌಸಿಂದ ಚುಚ್ಕೊಂಡಿದ್ದೀನಿ, ಅದಾದಮೇಲೆ 3 ಬೀಡ್ಸ್ ಹಾಕೊಂಡಿದ್ದೀನಿ, ಹ್ಯಾಂಗಿಂಗ್ ಬೀಡ್ಸ್ ಹಾಕೊಂಡಿದ್ದೀನಿ. ಈಗ ರಿಟರ್ನು 3 ಬೀಡ್ಸ್ ಬರುತ್ತಲ್ಲ, ಅಲ್ಲಿಗೆ ನೀವು ರಿವರ್ಸ್ ತಗೊಂಡು ಬ್ಲೌಸ್ಗೆ ಚುಚ್ಕೊಂಡು ಎಳ್ಕೊಂಡ್ರೆ ನೀಟಾಗಿ ಲಾಕ್ ಆಗುತ್ತೆ. ಆರಾಮಾಗಿ ಮಾಡ್ಕೋಬೋದು. ನಿಮಗೆ ಒಂದು ಬ್ಲೌಸ್ಗೆ 10 ನಿಮಿಷ ಅಷ್ಟೇ ಟೈಮ್ ಹಿಡಿಯೋದು. ಅವ್ರು ಹೇಳ್ತಾರೆ 10 ಬೀಡ್ಸ್ಗೆ 100 ರುಪೀಸು, 10 ಹ್ಯಾಂಗಿಂಗ್ ಬೀಡ್ಸ್ಗೆ 100 ರುಪೀಸ್ ಆಗುತ್ತೆ. ಇಷ್ಟೆಲ್ಲ ಮಾಡ್ಕೊಡೋಕ್ಕೆ ನಿಮಗೆ 2,500 ಆಗುತ್ತೆ ಅಂತಲೇ ಹೇಳ್ತಾರೆ. ಆಗ ನಾವು ಅಂದ್ಕೊಂಡ್ವಿ, ಇಲ್ಲ ಬೇಡ, ನಾವು ಅದನ್ನು ಮಾಡಿಸ್ಕೋಬೇಕು ಅಂತ ನನಗೆ ತುಂಬಾ ಇಷ್ಟ ಇತ್ತು, ಆ ಥರ ವರ್ಕ್ ಮಾಡಿಸ್ಬೇಕು ಅಂತ. ನಾನು ಕೇಳಿದ್ದಕ್ಕೆ 10 ಬೀಡ್ಸಿಗೆ 100 ರುಪೀಸ್ ಆಗುತ್ತೆ ಅಂತ ಹೇಳಿದ್ರು. ಇಲ್ಲ ನೋಡೋಣ, ನಾವೇ ಹೋಲ್ಸೇಲ್ ಅಂಗಡಿ ನಮಗೆ ಗೊತ್ತು, ನಾವೆಲ್ಲ ವರ್ಕ್ ಮಾಡ್ಕೋತೀನಿ. ಹಾಗಾಗಿ ನಾನೇ ಹೋಗಿ ಕೇಳಿದಾಗ 2 ರುಪೀಸ್ ಬೀಳುತ್ತೆ ಒಂದು ಪ್ಯಾಕಲ್ಲಿ ನಿಮಗೆ 100 ಹ್ಯಾಂಗಿಂಗ್ ಬೀಡ್ಸ್ ಇರುತ್ತೆ, ಅದಕ್ಕೆ 200 ರುಪೀಸ್ ಹೇಳ್ತಾರೆ. ನನಗೆ 100 ಅವಶ್ಯಕತೆ ಇರಲಿಲ್ಲ, ಹ್ಯಾಂಡ್ಸಿಗೆ ಮಾತ್ರ ಬೇಕು ಅಂದಿದ್ದಕ್ಕೆ ಅವರೇನೆ 70 ಸಾಕು ಹ್ಯಾಂಡ್ಸಿಗಾದರೆ ಅಂತ ಹೇಳಿದ್ರು. ನಾನು 70 ಬೀಡ್ಸನ್ನೇ ತೊಗೊಂಡು ಬಂದೆ. 35 35 ಹ್ಯಾಂಡ್ಸಿಗೆ ಹಾಕ್ಕೊಂಡಿದ್ದೀನಿ. ನನಗೆ ಇನ್ನೊಂದು ಸ್ವಲ್ಪ ಜಾಸ್ತಿ ತೊಗೊಂಡು ಬಂದಿದ್ದರೆ ಆಗ್ತಿತ್ತು, ಸಾಕಾಯಿತು, ಅಷ್ಟು ನೀಟಾಗಿ ಕಾಣಿಸ್ತಿತ್ತು. ನನಗಿಂತ ಸಣ್ಣ ಇರೋರಿಗೆ ನೀಟಾಗಿ 70 ಬೀಡ್ಸ್ ಕರೆಕ್ಟಾಗಿ ಆಗುತ್ತೆ. ನೋಡ್ತಾ ಇದ್ದೀರಾ, ಹಾಕ್ಕೊಂಡಿದ್ದೀನಿ, ನೀಟಾಗಿ ಕಾಣಿಸ್ತಾ ಇದೆ. ನೀವು ಮಾರ್ಕ್ ಮಾಡ್ಕೊಬಿಡಿ 35 ಎಷ್ಟಕ್ಕೆ ಬರುತ್ತೆ ಅಂತ. ನೀವು ಮಧ್ಯದಲ್ಲಿ ಒಂದು ಹಾಕೊಂಡ್ರೆ ಇನ್ನು 17ಗೆ ಎಷ್ಟು ಡಿಸ್ಟೆನ್ಸಲ್ಲಿ ಹಾಕೊಂಡ್ರೆ ಚೆನ್ನಾಗಿ ಕಾಣಿಸುತ್ತೆ ಅಂತ. ಸ್ವಲ್ಪ ಡಿಸ್ಟೆನ್ಸಲ್ಲಿ ಹಾಕೊಂಡ್ರೆ ನಿಮ್ಗೆ ನೀಟಾಗಿ ಕಾಣಿಸೋದು. ತುಂಬ ಹತ್ರ ಹತ್ರ ಹಾಕೊಂಡ್ರೂ ಚೆನ್ನಾಗಿ ಕಾಣಲ್ಲ, ಮತ್ತು ತುಂಬ ದೂರ ದೂರ ಹಾಕೊಂಡ್ರೂ ಚೆನ್ನಾಗಿ ಕಾಣೋದಿಲ್ಲ. ಈಗ ನೆಕ್ಸ್ಟ್ ನಾನು ಬ್ಲೌಸನ್ನು ಇನ್ನೂ ಸ್ವಲ್ಪ ಹೈಲೈಟ್ ಮಾಡೋದಕ್ಕೋಸ್ಕರ ಇದನ್ನು ಕ್ಲಿಪ್ ಸ್ಟೋನ್ ಅಂತ ಕರೀತಾರೆ. ಇದರಲ್ಲಿ ನಿಮಗೆ ರೌಂಡು, ತಿಲ್ಕ, ಸ್ಕ್ವೇರು ಹಾಗೆಯೇ ಟ್ರಯಾಂಗಲ್ ಶೇಪಲ್ಲಿ ಸಿಗುತ್ತೆ. ಹಾಗೆಯೇ 3-4 ಸೈಜಸಲ್ಲಿ ಸಿಗುತ್ತೆ. ನಾನು ತಿಲ್ಕ ತೊಗೊಂಡಿದ್ದೀನಿ, ಸ್ಮಾಲ್ ಸೈಜಲ್ಲಿ ತೊಗೊಂಡಿದ್ದೀನಿ. ಹಾಗೆಯೇ ಗಮ್ಮನ್ನು ತೊಗೊಂಡಿದ್ದೀನಿ, ತೋರಿಸಿದ್ದೀನಿ. ಅವರು 3 ಡಾಟೆಡಲ್ಲಿ ಬೀಡ್ಸನ್ನು ಹಾಕಿದ್ದಾರೆ. ಅದಕ್ಕೆ ನಾನು ಕ್ಲಿಪ್ ಸ್ಟೋನು, ತಿಲ್ಕ ಕ್ಲಿಪ್ ಸ್ಟೋನನ್ನು ಉಲ್ಟಾ ಆಗಿ ಇಟ್ಕೊಂಡಿದ್ದೀನಿ. ಗಮ್ಮನ್ನು ಹಾಕ್ಕೊಂಡು ಸ್ವಲ್ಪ ಜಾಸ್ತಿ ಗಮ್ ಹಾಕೋಬೇಕು, ಕ್ಲಿಪ್ ಸ್ಟೋನಿಗೆ ಸ್ವಲ್ಪ ವೆಯ್ಟ್ ಇರುತ್ತೆ. ಹಾಗಾಗಿ ನಾನು ಗಮ್ಮನ್ನು ಹಾಕ್ಕೊಂಡು ಕ್ಲಿಪ್ ಸ್ಟೋನನ್ನು ಇಟ್ಕೊತಾ ಬಂದಿದ್ದೀನಿ. ನೀವು ಮುಂಚೆ ಬ್ಲೌಸ್ ಹೇಗೆ ಕಾಣಿಸ್ತಿದೆ ಅಂತ ನೋಡಿದ್ದೀರಾ, ಹಾಗೆಯೇ ಕ್ಲಿಪ್ ಸ್ಟೋನ್ ಹಾಕಿದ್ಮೇಲೆ ಎಷ್ಟು ಹೈಲೈಟ್ ಆಗಿ ಕಾಣಿಸ್ತಿದೆ ಅಂತ ನೋಡ್ತಾ ಇದ್ದೀರಾ. ನೀವು ವರ್ಕ್ ಮಾಡೋರ್ಗೆ ಇದನ್ನು ಕೂಡ ಮಾಡ್ಕೊಡಿ ಅಂದರೆ ಅವ್ರು ಇದಕ್ಕೂ ಕೂಡ ಎಕ್ಸ್ಟ್ರಾ ಚಾರ್ಜ್ ಮಾಡ್ತಾರೆ, ಜಾಸ್ತಿನೇ ಪ್ರೈಸನ್ನು ತಗೋತಾರೆ. ನನಗೆ ಕೇವಲ 10 ಗ್ರಾಮ್ಗೆ 15 ರೂಪಾಯಿ ತಗೋತಾರೆ. ನಾನು 10 ಗ್ರಾಮೇ ಸಾಕಾಗಿತ್ತು, 20 ಗ್ರಾಮನ್ನು ತಗೊಂಡಿದ್ದೀನಿ, ಹಾಕಿದ್ದೀನಿ. ತುಂಬಾನೇ ಹೈಲೈಟ್ ಆಗಿ ಬ್ಲೌಸು ತುಂಬಾನೇ ಚೆನ್ನಾಗಿ ಕಾಣಿಸ್ತಿತ್ತು. ನೀವೇ ಈಸಿಯಾಗಿ ಮನೇಲಿ ಈ ಥರ ಎಲ್ಲ ವರ್ಕನ್ನು ಈಸಿಯಾಗಿ ಕಮ್ಮಿ ಖರ್ಚಲ್ಲಿ ಮಾಡ್ಕೋಬೋದು. ಹಾಗೇನೆ ಹಸ್ಬೆಂಡ್ ನಮ್ಮ ಮನೆಗೆ ಒಂದು ಕ್ಯಾಲೆಂಡರನ್ನು ತಂದಿದ್ರು. ಆ ಕ್ಯಾಲೆಂಡರಲ್ಲಿ ಸೀಡ್ಸ್ ಇದೆ ಅಂತ ಹೇಳಿದ್ವಿ, ನನ್ನ ರೆಗ್ಯುಲರ್ ವ್ಯೂವರ್ಸ್ ಆದರೆ ಗೊತ್ತಿರುತ್ತೆ. ಹಾಗಾಗಿ ಅದು ಜನವರಿ ಫೆಬ್ರವರಿದಿತ್ತು. ಜನವರಿದು ಟೊಮೆಟೊ ಸೀಡ್ಸ್ ಹಾಕಿದ್ವಿ, ಫೆಬ್ರವರಿದು ತುಳಸಿದು ಸೀಡ್ಸು ಹಾಕಬೇಕಂತ ಪಾಟ್ಸ್ ಎಲ್ಲ ತಂದಿದ್ವಿ. 2 ಪಾಟನ್ನು ತಂದಿದ್ವಿ, ಒಂದು ತುಳಸಿ ಸೀಡ್ಸಿಗೆ ಹಾಕೋಣ ಅಂತ, ಇನ್ನೊಂದು ಪಾಟ್ ಎಕ್ಸ್ಟ್ರಾ ತಂದಿದ್ವಿ. ನಮ್ಮನೆ ಮೇಲ್ಗಡೆ ಮನೆ ಹುಡುಗಿ ಅಲೋವೆರಾನ ಕೊಟ್ಟು ಸಮ್ಮು ಕೈಲಿ ಪ್ಲಾಂಟಿಂಗನ್ನು ಮಾಡಿಸ್ತಾ ಇದ್ದೀನಿ. ನಮ್ಮ ಮಕ್ಕಳಿಗೆ ನಾವು ಗಿಡ ಮರಗಳನ್ನು ಬೆಳೆಸೋದು ಎಷ್ಟು ಅವಶ್ಯಕತೆ ಅನ್ನೋದನ್ನು ತಿಳಿಸಿ ಹೇಳಿ ನಾವು ಮಕ್ಕಳ ಕೈಲಿ ಪ್ಲಾಂಟೇಶನನ್ನು ಮಾಡಿಸ್ಬೇಕು. ಹಾಗೆಯೇ ಇನ್ನೊಂದು ಪಾಟನ್ನು ತಂದಿದ್ದೆ, ಅದಕ್ಕೆ ತುಳಸಿ ಸೀಡ್ಸು ಎಕ್ಸ್ಟ್ರಾ ಸೀಡ್ಸು ಕೂಡ ಇತ್ತು. ಹಾಗೆಯೇ ಕ್ಯಾಲೆಂಡರ್ದು ಸೀಡ್ಸು ಎರಡನ್ನೂ ಕೂಡ ಹಾಕೋಣ ಬರುತ್ತೆ ಅಂತ ಹೇಳಿ ಹಾಕ್ತಾ ಇದ್ದೀವಿ. ನಾನು ಈ ಸ್ಕ್ವೇರ್ ಪಾಟಿಗೆ 60 ರುಪೀಸು, ರೌಂಡ್ ಪಾಟಿಗೆ 40 ರುಪೀಸನ್ನು ಪೇ ಮಾಡಿ ತಂದಿದ್ದು. ನಮ್ಮ ಮನೆ ಹತ್ರನೇ ಚೆನ್ನಾಗಿ ಮಣ್ಣೆಲ್ಲ ಸಿಗ್ತಿದೆ. ಅದೇ ಮಣ್ಣನ್ನು ಸಮ್ಮನೆ ಹೋಗಿ ಫಿಲ್ ಮಾಡಿಕೊಂಡು ತೊಗೊಂಡು ಬಂದು ಇಟ್ಟಿದ್ದ. ಅದಕ್ಕೆ ನೀರು ಹಾಕಿ ನೀಟಾಗಿ ನೆನೆಸಿದ್ದೀವಿ. ಈಗ ಸೀಡ್ಸ್ ಎಲ್ಲ ಹಾಕ್ತಾ ಇದ್ದೀವಿ. ಹಾಗೆಯೇ ಈ ಕ್ಯಾಲೆಂಡರ್ನು ಕೂಡ ಒದ್ದೆ ಮಾಡಿ ನೀರಲ್ಲಿ ಅದ್ದಿ ಹಾಕಿದ್ರೆ ಅದು ಮಣ್ಣಿನ ಜೊತೆ ಹೊಂದ್ಕೊಂಡು ಗಿಡ ಬರುತ್ತೆ. ಹಾಗೆಯೇ ನಾನು ಟೊಮೆಟೊ ಸೀಡ್ಸ್ದು, ಜಾನ್ವರಿದು ಟೊಮೆಟೊ ಸೀಡ್ಸ್ ಇತ್ತು ಅಂತ ಹೇಳಿದೆ, ಅದನ್ನು ಹಾಕಿದ್ದೀನಿ. ಎಷ್ಟು ಚೆನ್ನಾಗಿ ಪುಟ್ಟ ಪುಟ್ಟದಾಗಿ ಗಿಡಗಳು ಬರ್ತಾ ಇದೆ. ಅದನ್ನು ಕೂಡ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ತೋರಿಸ್ತೀನಿ ಹೇಗೆಲ್ಲ ಗಿಡ ಬರ್ತಾ ಇದೆ ಅಂತ. ಸಮು ಅಂತೂ ತುಂಬಾ ಎಂಜಾಯ್ ಮಾಡ್ದ, ಹೋಗೋದು, ಮಣ್ಣು ತುಂಬ್ಕೊ ಬರೋದು, ಸೀಡ್ಸ್ ಎಲ್ಲ ಹಾಕೋದು, ಹಾಗೇನೆ ಡೈಲಿ 2 ಟೈಮ್ಸ್ ನೀರ್ ಹಾಕೋದು, ತುಂಬಾನೇ ಎಂಜಾಯ್ ಮಾಡ್ಕೊಂಡು ಮಾಡ್ತಾ ಇದ್ದಾನೆ. ಹಾಗೇನೆ ಇದು ನೆಕ್ಸ್ಟ್ ನಾನು ಶೇರ್ ಮಾಡ್ಕೋತಾ ಇರೋದು ರಿಟರ್ನ್ ಗಿಫ್ಟ್ ಐಡಿಯಾಸು. ಹೀಗೆಲ್ಲ ವೆಡ್ಡಿಂಗ್ಗೆ ಹಾಗೇನೆ ಎಲ್ಲ ಫಂಕ್ಷನ್ಗಳಿಗೆ ರಿಟರ್ನ್ ಗಿಫ್ಟ್ ಆಗಿ ಈ ಥರ ಬ್ಯಾಗ್ಸ್ಗಳನ್ನು ಕೊಡ್ತಾ ಇದ್ದಾರೆ. ಮುಂಚೆ ಬ್ಲೌಸ್ ಪೀಸ್ಗಳನ್ನು ಕೊಡ್ತಾಯಿದ್ರು. ಆ ಬ್ಲೌಸ್ ಪೀಸ್ಗಳನ್ನು ಯಾರೂ ಕೂಡ ಸ್ಟಿಚ್ ಮಾಡಿಸ್ತಾ ಇರಲಿಲ್ಲ, ಯಾರೂ ಕೂಡ ಯೂಸ್ ಮಾಡ್ಕೊತಾ ಇರಲಿಲ್ಲ. ಸುಮ್ಮನೆ ಬ್ಲೌಸ್ ಪೀಸನ್ನು ಕೊಡ್ತಿದ್ರು, ಈಸಿಟ್ಕೊಳ್ಳೋದು ಮತ್ತು ಇನ್ನೊಬ್ರು ಕೊಡೋದು, ಆ ಥರನೇ ಮಾಡ್ತಾಯಿದ್ರು. ಆದರೆ ಈ ಥರ ಬ್ಯಾಗ್ಸ್ಗಳನ್ನು ಈಗ ಕೊಡ್ತಾ ಇದ್ದಾರೆ. ಎರಡು ಬ್ಯಾಗ್ ಕೂಡ ನನಗೆ ರಿಟರ್ನ್ ಗಿಫ್ಟಾಗೇ ಕೂಡ ಬಂದಿರೋದು. ಇದೊಂದು ಪೌಚು, ಇದನ್ನು ಒಂದು ಫಂಕ್ಷನಲ್ಲಿ ನನಗೆ ರಿಟರ್ನ್ ಗಿಫ್ಟಾಗಿ ಕೊಟ್ಟಿರೋದು. ತುಂಬಾ ಚೆನ್ನಾಗಿದೆ, ಹಾಗೆಯೇ ತುಂಬಾ ಯೂಸ್ ಆಗುತ್ತೆ ಅಂತ ಹೇಳ್ಬೋದು. ಒಂದು ಫೋನು ಹಾಗೆಯೇ ಕೀಸು, ದುಡ್ಡು ಇಟ್ಕೊಂಡು ಹೋಗೋಕ್ಕೆ ತುಂಬಾ ಚೆನ್ನಾಗಿದೆ. ಇದೊಂದು ವೆಡ್ಡಿಂಗ್ ಇನ್ವಿಟೇಷನ್ ಜೊತೆ ನಮಗೆ ಕೊಟ್ಟಿದ್ದು. ಇನ್ವಿಟೇಷನ್ ಕಾರ್ಡನ್ನು ನಮಗೆ ಈ ಬ್ಯಾಗ್ ಜೊತೆಗೆ ಹಾಕಿ ಕೊಟ್ಟಿದ್ರು. ಈ ಬ್ಯಾಗ್ ಕೂಡ ತುಂಬಾನೇ ಚೆನ್ನಾಗಿದೆ. ನಾವು ಫಂಕ್ಷನ್ಗಳಿಗೆ ಹೋಗುವಾಗ ಕ್ಯಾರಿ ಮಾಡೋದಕ್ಕೆ ಈ ಬ್ಯಾಗ್ ಕೂಡ ತುಂಬಾನೇ ಚೆನ್ನಾಗಿದೆ. ಈ ರಿಟರ್ನ್ ಗಿಫ್ಟ್ ಐಡಿಯಾ ನಂಗೆ ತುಂಬಾನೇ ಇಷ್ಟ ಆಯ್ತು. ಎಲ್ಲರೂ ಕೂಡ ಯೂಸ್ ಮಾಡ್ತಾರೆ. ನೀವು ಯಾವುದೇ ತರ ಪರ್ಸ್ಗಳನ್ನ, ಪೌಚ್ಗಳನ್ನ, ಹಾಗೆ ಬ್ಯಾಗ್ಗಳನ್ನ ಕೊಟ್ರೆ ಅವರು ಎಲ್ಲಾದ್ರೂ ಕ್ಯಾರಿ ಮಾಡೋದಕ್ಕೆ ಅದನ್ನ ಯೂಸ್ ಮಾಡ್ಕೋತಾರೆ. ನೀವು ನಿಮ್ಮ ಮನೇಲಿ ಫಂಕ್ಷನ್ಗಳಿದ್ರೆ ಕುಂಕುಮಕ್ಕೆ ಕೊಡೋದಾದ್ರೆ ಈ ತರ ಬ್ಯಾಗ್ಸ್ಗಳು ನಿಮಗೆ ಹೋಲ್ಸೇಲ್ ಶಾಪ್ಗಳಲ್ಲಿ ತುಂಬಾನೇ ಚೆನ್ನಾಗಿ ಮತ್ತೆ ತುಂಬಾನೇ ಕಮ್ಮಿ ಪ್ರೈಸ್ ಅಲ್ಲಿ ಸಿಗುತ್ತೆ. ನೀವು ಬಲ್ಕ್ ಆಗಿ ತಗೊಳ್ಳೋದ್ರಿಂದ ಕಮ್ಮಿ ಪ್ರೈಸ್ ಅಲ್ಲೂ ಕೂಡ ಸಿಗುತ್ತೆ. ಹಾಗೇನೆ ಇದರಲ್ಲಿ ಕ್ವಾಲಿಟಿ ವೈಸು ಬೇರೆ ಬೇರೆ ತರಾನೇ ಇದೆ, ಡಿಸೈನ್ ವೈಸು ಕೂಡ ಬೇರೆ ತರ ಇದೆ. ಪರ್ಸು, ಪೌಚು, ಬ್ಯಾಗ್ ಹೀಗೆ ನೀವು ರಿಟರ್ನ್ ಗಿಫ್ಟ್ಗಳಾಗಿ ಕೊಡ್ಬೋದು. ಹಾಗೆ ನೀವು ಸ್ಟಿಚಿಂಗ್ ಮಾಡೋರಾದ್ರೆ ನೀವು ಕೂಡ ಯೂಟ್ಯೂಬಲ್ಲಿ ನೋಡ್ಕೊಂಡು ಸ್ಟಿಚಿಂಗ್ ಮಾಡಿ ಅದನ್ನ ಸೇಲ್ ಮಾಡಿ ಕೂಡ ಮನೆಯಲ್ಲೇ ವರ್ಕ್ ಮಾಡಿ ಅರ್ನಿಂಗ್ಸ್ ಅನ್ನ ಕೂಡ ಮಾಡ್ಬೋದು. ಈ ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಖುಷಿ ಖುಷಿಯಾಗಿರಿ. ನಮಸ್ಕಾರ.